ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಸಮಾಂತರ ಶ್ರೇಣಿಯ ಮೇಲೆ ಒಂದು ಅಂಕದ ಪ್ರಶ್ನೆಗಳು LBA ಆಧಾರದ ಪ್ರಕಾರ ಡಿಸ್ಕಸ್ ಮಾಡೋಣ. LBA ಅಂದರೆ ಲೆಸನ್ ಬೇಸ್ ಅಸೆಸ್ಮೆಂಟ್. ಒಂದು ಅಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸಮಾಂತರ ಶ್ರೇಣಿಯೊಳಗೆ ಒಂದನೇ ಪ್ರಶ್ನೆಯನ್ನು ಏನು ಕೇಳ್ಯಾರಂದ, ಫಸ್ಟ್ನೇದು ಒಂದು ಅಂಕದ ಪ್ರಶ್ನೆಗಳು ಅಂದರೆ ಬಹು ಆಯ್ಕೆ ಪ್ರಶ್ನೆಗಳದಾವ ರೀ. ಫಸ್ಟ್ ನಾವು ಬಹು ಆಯ್ಕೆ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಆಮೇಲೆ ಎಲ್ಲ ಪಾಠದ ಬಹು ಆಯ್ಕೆ ಪ್ರಶ್ನೆ ಮೂರು ಕೂಡ 2 ಮಾರ್ಕ್ಸ್ನು, 3 ಮಾರ್ಕ್ಸ್ನು, 4 ಮಾರ್ಕ್ಸ್ನು ಅಂಕಗಳನ್ನ ನೆಕ್ಸ್ಟ್ ಬಿಡ್ತಾ ಹೋಗೋಣ. ಇಲ್ಲಿ ಫಸ್ಟ್ನು ನಾವು ಒಂದು ಅಂಕದ ಪ್ರಶ್ನೆಗಳು. ಒಂದನೇದು ಏನು ಕೇಳ್ಯಾರಂದ್ರೆ ಪ್ರಶ್ನೆ, ಇದನ್ನು ಒಂದು ಅಂಕದ ಪ್ರಶ್ನೆ ಮಾರ್ಚ್ 2000 ಅದಕ್ಕಿಂತ ಮುಂಚೆ ಒಂದು ಕೇರ್ ಒಂದು ಒಂದು ಯಾವುದು ಇದು ಯಾವುದು ಕ್ವಶನ್ ಪೇಪರ್ದಾಗ ಬಂದಿಲ್ಲ. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಅಂತ ಕೇಳ್ಯಾರ. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ, ಯಾವುದು ಸಮಾಂತರ ಶ್ರೇಣಿ ಅಂತ ಕೇಳ್ಯಾರು. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಆಗೈತೆ ಅಂತ ನಾವು ನೋಡ್ತಾ ಹೋದ್ವಿ ಅಂದ್ರೆ, ಇಲ್ಲಿ ಫಸ್ಟ್ ಏನು ಕೇಳ್ಯಾರ ಅಂದ್ರೆ ರೀ, ಮಲ್ಟಿಪಲ್ ಚಾಯ್ಸಾಗ ಆನ್ಸರ್ಗಳನ್ನು ಕೊಟ್ಟಾರು. A 1, 2, 4, 8 dash dash, B 3, 7, 10, 14 dash dash, C 1, 4, 9, 16 dash dash, D 5, 9, 13, 17 dash dash. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಆಗೈತಿ ಅಂತೇಳಿ ಪರೀಕ್ಷೆ ಮಾಡ್ತಿದ್ದಾರೆ. ಈ ಸಮಾಂತರ ಶ್ರೇಣಿ ಹೆಂಗೆ ನಾವು ಪರೀಕ್ಷೆ ಮಾಡ್ಬೇಕಂದ್ರೆ, ಇಲ್ಲಿ ಫಸ್ಟ್ನೇದು ಅವುಗಳ ವ್ಯತ್ಯಾಸ ಸಮ ಐತೆ ನೋಡ್ಕೊತ ಹೋಗ್ಬೇಕು. ಯಾವ್ದು ಸಮ ಐತ್ಲೆ ಅದು ಸಮಾಂತರ ಶ್ರೇಣಿ ಆಗ್ತೈತಿ. ಫಸ್ಟ್ನೇದು ನೋಡ್ರಿ, ಸಮಾಂತರ ಶ್ರೇಣಿ ಹೌದಲ್ಲೋ ಪರೀಕ್ಷೆ ಮಾಡಿದ್ವಿ ಅಂದ್ರೆ, ಇಲ್ಲಿ ಫಸ್ಟ್ನೇದು ವ್ಯತ್ಯಾಸ, ಇವುಗಳ ನಡುವೆ ವ್ಯತ್ಯಾಸ 1 1, ಇದರ ನಡು ಪ್ಲಸ್ 1 ವ್ಯತ್ಯಾಸ ಐತಿ, ಇದ್ರ ನಡು ಇಲ್ಲಿ 2 ವ್ಯತ್ಯಾಸ ಐತಿ, ಇಲ್ಲಿ 4 ಐತಿ. ಇದು ಸಮಾಂತರ ಶ್ರೇಣಿ ಆಗೋದಿಲ್ಲ.
ಸಮಾಂತರ ಶ್ರೇಣಿ ಆಗೋದಿಲ್ಲ. ನೆಕ್ಸ್ಟ್ ಇದ್ರ ನಡುವೆ 4 ವ್ಯತ್ಯಾಸ ಐತಿ ಎರಡನೇದ್ರೊಳಗೆ, ಇದ್ರ ನಡುವೆ 3 ವ್ಯತ್ಯಾಸ ಐತಿ, ಇದ್ರ ನಡುವೆ 4 ಐತಿ, ಇದು ಆಗಂಗಿಲ್ಲ. ಇದ್ರ ನಡುವೆ 3 ವ್ಯತ್ಯಾಸ ಐತಿ, ಇದ್ರ ನಡುವೆ 5 ಐತಿ, ಇದ್ರ ನಡುವೆ ಇದು ಸಮಾಂತರ ಶ್ರೇಣಿ ಆಗೋದಿಲ್ಲ. ಬಹು ಆಯ್ಕೆ ಪ್ರಶ್ನೆ ಕೇಳಿದಾಗ ಲಾಸ್ಟ್ ನೋಡಿದ್ದು ಇದ್ರ ನಡುವೆ ವ್ಯತ್ಯಾಸ 4 ಐತಿ, 9ಕ್ಕೆ 4 ಕೂಡಿಸಿದ್ರೆ 13, 4 ಆಕೈತಿ. ಅಂದರೆ ಇದು ಸಮಾಂತರ ಶ್ರೇಣಿ ಆಕೈತಿ. ಸರಿಯಾದ ಉತ್ತರ ಡಿ ಆನ್ಸರ್, ಸಮಾಂತರ ಶ್ರೇಣಿ ಆಕೈತ್ರಿ. ನೆಕ್ಸ್ಟ್ ಎರಡನೇ ಕ್ವಶನ್, ಎರಡನೇದು ರೀ, -7 -9 -11 -13 dash dash. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುತ್ತಾರೆ. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿರಿ. ವ್ಯತ್ಯಾಸ ಎಷ್ಟು ಅದಕ್ಕೆ? ಇದು ಎ -7, ಬಿ -2, ಸಿ 2, ಡಿ 3 ಕೊಟ್ಟಾರ. ಉತ್ತರ ಯಾವುದಂದ್ರೆ ಇದು ಬಿ ಆನ್ಸರ್ ಆಕೈತಿ. ಇದ್ರೊಳಗೆ -2. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ is equal to ಪರಿಹಾರ ಯಾವ ರೀತಿ, D is equal to A2 minus A1 ಮಾಡಬೇಕು. ಇಲ್ಲಿ A1 ಅಂದರೆ ಇದು A1, ಇದು A2, ಇದು A3, ಇದು A4. A2 ಅಂದ್ರೆ ರೀ -9 ಮೈನಸ್ ಮೈನಸ್ 7, -9 ಮೈನಸ್ ಮೈನಸ್ ಪ್ಲಸ್ 7 is equal to 9ರಾಗ 7 ಕಳೆದ್ರೆ -2. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, 9 ಇರ್ತದೆ, ಅದಕ್ಕಾಗಿ -2 ಆಗ್ತೈತಿ. ಮೂರನೇದು ಮಾರ್ಚ್ 2025ರ ಕೇಳಿರ್ತಕ್ಕಂಥ ಪ್ರಶ್ನೆ. 100, 93, 86 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳ್ಯಾರ. ಸೇಮ್ ಕ್ವಶನ್ ಕೇಳ್ಯಾರ. ಆನ್ಸರ್ ಎ -7, ಬಿ 7, ಸಿ 3, ಡಿ 5. ಸರಿಯಾದ ಉತ್ತರ ಯಾವುದು?
ಇಲ್ಲಿ ಸರಿಯಾದ ಉತ್ತರ ಮೂರನೇದು ಸರಿಯಾದ ಉತ್ತರ ಎ ಆನ್ಸರ್ ಆಗ್ತತಿ, -7. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ನಾವು ಹೇಳಿದ್ವಿಲ್ಲ, ಇದೇ ಅದೇ ರೀತಿ ಮಾಡ್ಬೇಕು ರೀ. A1 ಇದು, ಇದು A2 ಅಂತ ಬರ್ಕೋಬೇಕು, ಇದು A3 ಅಂತ ಬರ್ಕೋಬೇಕು. D is equal to A2 minus A1. A2 ಅಂದ್ರೆ ರೀ 93 ಮೈನಸ್ A1 ಅಂದ್ರೆ 100. 93 100 ಕಳೆದ್ರೆ -7. ಸರಿಯಾದ ಉತ್ತರ ಯಾವ್ದಾಕೈತಿ ಅಂದ್ರೆ -7 ಆಗ್ತೈತಿ. ನೆಕ್ಸ್ಟ್ ನಾಲ್ಕನೇ ಕ್ವಶನ, ಪ್ರಶ್ನೆ ಸಂಖ್ಯೆ 4. ನಾಲ್ಕನೇದು ಏನು ಕೇಳ್ಯಾರ ಅಂದ್ರೆ ಇದನ್ನ ಆಗಸ್ಟ್ ಒಳಗೆ ಕೇಳ್ಯಾರ. ಆಗಸ್ಟ್ 2024ರ ಪ್ರಶ್ನೆ ಕೇಳ್ತಕ್ಕಂಥದ್ದು. ಒಂದು ಒಂದು ಸಮಾಂತರ ಶ್ರೇಢಿಯ ಎನ್ನನೇ ಪದ ಕಂಡುಹಿಡಿಯಿರಿ. ಎನ್ನನೇ ಪದ ಕ್ವಶನ್ ಏನೇನು ಕೊಟ್ಟವರು ಅಬ್ಜೆಕ್ಟ್ ಟೈಪ್ದಾಗ A N is equal to A plus N minus 1 into D ಸೂತ್ರ ಕೊಟ್ಟಾರೆ. B A N is equal to A plus N plus 1 into D. C A N is equal to A minus N minus 1 into D. D A N is equal to N plus 1. ಇಲ್ಲಿ ಒಂದು ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರನ ಕೇಳಿ ಆಗತ್ತನ್ರಿ. ಸೂತ್ರ ಏನಾಕೈತಿ ಅಂದ್ರೆ ಒಂದನೇ ಸರಿಯಾದ ಉತ್ತರ ಆಕೈತಿ. N is equal to A plus N minus 1 into D. But ಎರಡನೇದು ಸೇಮ್ ಅನಿಸ್ತೈತಿ, ಬಟ್ ಅಲ್ಲ ಇದು, ಯಾಕಂದ್ರೆ ಇಲ್ಲಿ ನಡು ಪ್ಲಸ್ ಐತಿ, ಹಾಗಾಗಿ ಇದು ಉತ್ತರ ಆಗುವುದಿಲ್ಲ, ಇದು ಆಗಂಗಿಲ್ಲ, ಇದಕ್ಕೆ ಸಂಬಂಧ ಇಲ್ಲ. ಇದು ಎರಡು ಕಡೆ ಎಲ್ಲ ಕಡೆ ಇಲ್ಲಿ ಮೈನಸ್ ಇರೋದ್ರಿಂದ ಅದಕ್ಕಾಗಿ ಇಲ್ಲಿ ಮೈನಸ್ ಐತಿ, ಹಾಗಾಗಿ ಇದು ಆಗುವುದಿಲ್ಲ. ಸರಿಯಾದ ಉತ್ತರ ಎ ಆನ್ಸರ್. ಇನ್ನು ಐದನೇ ಕ್ವಶನ್ ಏನು ಕೇಳ್ಯಾರಿ? ಐದನೇ ಕ್ವಶನ ಜೂನ್ 2019ರ ಕೇಳ್ಯಾರ. ಜೂನ್ 2019 ಒಂದು ಸಮಾಂತರ ಸಮಾಂತರ ಶ್ರೇಣಿಯ ಎನ್ನೇ ಪದ 5n + 3 ಆದಾಗ ಈ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯಿರಿ. ಮೂರನೇ ಪದಕ್ಕೆ ಯಾರು ಹೆಂಗೆ ಮಾಡ್ಬೇಕು ಇದನ್ನು? ಆನ್ಸರ್ಗಳು ಏನು ಕೊಟ್ಟಾರಂದ್ರೆ ನೋಡೋಣ ಮೊದಲ. ಎ 11, ಬಿ 18, ಸಿ 12, ಡಿ 13. 13. ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ 5n + 3 ಆದಾಗ ಈ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯುತ್ತಾರೆ. ಉತ್ತರ ಐದನೇದು ಯಾವುದು ಉತ್ತರ ಆಗ್ತದೆ ಅಂದ್ರೆ ರೀ, ಇಲ್ಲಿ ಐದನೇದು ಸರಿಯಾದ ಉತ್ತರ 18, ಬಿ ಆನ್ಸರ್, ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ಇದು ಹೆಂಗೆ ಬತ್ತು, ಯಾವ ರೀತಿ ಬರುತ್ತೆ ನೋಡಿ, ಕೆಳಗಡೆ ಬರ್ತಾನೆ ರೀ. N is equal to 5n + 3 ಅಂತ ಬರ್ಕೋಬೇಕು. 5n + 3. N ಬೆಲೆ ಎಷ್ಟು ಕೊಟ್ಟಾರ ರೀ? 3 ಕೊಟ್ಟಾರ. ಎನ್ ಎ ಮೂರನೇ ಪದ, ಎನ್ ಇದ್ದಲ್ಲಿ 3 ತುಂಬ್ರಿ. 3 + 3 is equal to A three is equal to ಐದು ಮೂರಲೆ 15 ಪ್ಲಸ್ 3. A three is equal to ಐದು ಪ್ಲಸ್ ಮೂರು ಕೂಡ 15 ಪ್ಲಸ್ ಮೂರು ಕೂಡಿಸಿದ್ರೆ 18. ಹಾಗಾಗಿ ಉತ್ತರ ಯಾವುದಂದ್ರೆ 18. ನೆಕ್ಸ್ಟ್ ಆರನೇ ಕ್ವಶನ. ಆರನೇದು ಏನು ಕೇಳ್ಯಾರ ಅಂದ್ರೆ ರೀ, ಸೆಪ್ಟೆಂಬರ್ 2020ರಾಗ ಕೇಳ್ಯಾರು. ಸೆಪ್ಟೆಂಬರ್ 2020ರಾಗ ಏನು ಕೇಳ್ಯಾರ ಅಂದ್ರೆ ಆರನೇ ಕ್ವಶನ, ಒಂದು ಸಮಾಂತರ ಶ್ರೇಣಿಯ ಒಂದು ಸಮಾಂತರ ನಿಮ್ಮ ಕ್ವಶನ್ ಬರ್ಕೋತ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಎನ್ನನೇ ಪದ n is equal to 3n minus 2 ಆದರೆ ಒಂಬತ್ತನೇ ಪದ ಕಂಡುಹಿಡಿಯಿರಿ. ಎ ಆನ್ಸರ ಎ ಮೈನಸ್ 25, ಬಿ 5, ಸಿ ಮೈನಸ್ 5, ಡಿ 25. ಸರಿಯಾದ ಉತ್ತರ ಏನಂದರೆ 25. ನೋಡಿರಿ, 9, ಎನ್ ಇದ್ದರೆ 9, 3, 9 ಮೈನಸ್ 2, ಎ 25, 9 ಮೂರಲೆ 27 ಮೈನಸ್ 2, ಎ 9, 27ರಾಗ 2 ಕಳೆದ್ರೆ 25. ಸರಿಯಾದ ಉತ್ತರ ಯಾವುದು? 25. ಏಳನೇದು ಇದನ್ನ ಯಾವಾಗ ಕೇಳ್ಯಾರಂದ್ರೆ 6ನೇದು ಸೆಪ್ಟೆಂಬರ್ 2020ರ ಕೇಳ್ಯಾರ. ಏಳನೇ ಕ್ವಶನ ಏಪ್ರಿಲ್ 2019ರ ಕೇಳ್ಯಾರ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ n is equal to 24 minus 3n ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ. ಎರಡನೇ ಪದವನ್ನು ಕಂಡುಹಿಡಿಯಿರಿ. ಇದನ್ನು ನಾವು ಹೆಂಗೆ ಮಾಡ್ಬೇಕಂದ್ರೆ, ಎ ಬೆಲೆ ಏನು ಕೊಟ್ಟಾರ ನೋಡ್ಕೊಂಡ್ರಿ. ಎ ಬೆಲೆ 18, ಬಿ ಬೆಲೆ 15, ಸಿ ಬೆಲೆ 0, ಡಿ ಬೆಲೆ 2. ಸರಿಯಾದ ಉತ್ತರ ಯಾವುದಂದ್ರೆ ಇಲ್ಲಿ ಏಳನೇದಕ್ಕೆ ಸರಿಯಾದ ಉತ್ತರ 18. ಎ ಆನ್ಸರ್ ಸರಿಯಾದ ಉತ್ತರ. ಹೆಂಗೆ ಬರುತ್ತೆ ನೋಡೋಣ. ಎರಡನೇ ಪದ ಕೊಟ್ಟರು. ಎನ್ is equal to ಬರ್ಕೋರಿ 24 minus 3 N, N is equal to 2 ತುಂಬ್ರಿ, N 2 24 minus 3 2, N ಇದ್ದಲ್ಲಿ 2 ತುಂಬಿವು. ಎರಡನೇ ಪದ 24, ಮೂರೆರಡಲೆ 6, 24ರಾಗ 6 ಕಳೆದ್ರೆ A two is equal to ಉತ್ತರ ಎಷ್ಟು? 18. ಸರಿಯಾದ ಉತ್ತರ 18. ಇದು ಈ ರೀತಿ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಸಮಾಂತರ ಶ್ರೇಣಿಯ ಮೇಲೆ ಒಂದು ಅಂಕದ ಪ್ರಶ್ನೆಗಳು LBA ಆಧಾರದ ಪ್ರಕಾರ ಡಿಸ್ಕಸ್ ಮಾಡೋಣ. LBA ಅಂದರೆ ಲೆಸನ್ ಬೇಸ್ ಅಸೆಸ್ಮೆಂಟ್. ಒಂದು ಅಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸಮಾಂತರ ಶ್ರೇಣಿಯೊಳಗೆ ಒಂದನೇ ಪ್ರಶ್ನೆಯನ್ನು ಏನು ಕೇಳ್ಯಾರಂದ, ಫಸ್ಟ್ನೇದು ಒಂದು ಅಂಕದ ಪ್ರಶ್ನೆಗಳು ಅಂದರೆ ಬಹು ಆಯ್ಕೆ ಪ್ರಶ್ನೆಗಳದಾವ ರೀ. ಫಸ್ಟ್ ನಾವು ಬಹು ಆಯ್ಕೆ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಆಮೇಲೆ ಎಲ್ಲ ಪಾಠದ ಬಹು ಆಯ್ಕೆ ಪ್ರಶ್ನೆ ಮೂರು ಕೂಡ 2 ಮಾರ್ಕ್ಸ್ನು, 3 ಮಾರ್ಕ್ಸ್ನು, 4 ಮಾರ್ಕ್ಸ್ನು ಅಂಕಗಳನ್ನ ನೆಕ್ಸ್ಟ್ ಬಿಡ್ತಾ ಹೋಗೋಣ. ಇಲ್ಲಿ ಫಸ್ಟ್ನು ನಾವು ಒಂದು ಅಂಕದ ಪ್ರಶ್ನೆಗಳು. ಒಂದನೇದು ಏನು ಕೇಳ್ಯಾರಂದ್ರೆ ಪ್ರಶ್ನೆ, ಇದನ್ನು ಒಂದು ಅಂಕದ ಪ್ರಶ್ನೆ ಮಾರ್ಚ್ 2000 ಇದಕ್ಕಿಂತ ಮುಂಚೆ ಒಂದು ಕೇಳ್ಯಾರ. ಒಂದು ಯಾವುದು ಇದು ಯಾವುದ ಕ್ವಶನ್ ಪೇಪರ್ದಾಗ ಬಂದಿಲ್ಲ. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಅಂತ ಕೇಳ್ಯಾರ. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ, ಯಾವುದು ಸಮಾಂತರ ಶ್ರೇಣಿ ಅಂತ ಕೇಳ್ಯಾರು. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಆಗೈತೆ ಅಂತ ನಾವು ನೋಡ್ತಾ ಹೋದ್ವಿ ಅಂದ್ರೆ, ಇಲ್ಲಿ ಫಸ್ಟ್ ಏನು ಕೇಳ್ಯಾರ ಅಂದ್ರೆ ರೀ, ಮಲ್ಟಿಪಲ್ ಚಾಯ್ಸಾಗ ಆನ್ಸರ್ಗಳನ್ನು ಕೊಟ್ಟಾರು. A 1, 2, 4, 8 dash dash, B 3, 7, 10, 14 dash dash, C 1, 4, 9, 16 dash dash, D 5, 9, 13, 17 dash dash. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಆಗೈತಿ ಅಂತೇಳಿ ಪರೀಕ್ಷೆ ಮಾಡ್ತೀಯಾರಿ. ಈ ಸಮಾಂತರ ಶ್ರೇಣಿ ಹೆಂಗೆ ನಾವು ಪರೀಕ್ಷೆ ಮಾಡ್ಬೇಕಂದ್ರೆ, ಇಲ್ಲಿ ಫಸ್ಟ್ನೇದು ಅವುಗಳ ವ್ಯತ್ಯಾಸ ಸಮ ಐತೆ ನೋಡ್ಕೊತ ಹೋಗ್ಬೇಕು. ಯಾವ್ದು ಸಮ ಐತ್ಲೆ ಅದು ಸಮಾಂತರ ಶ್ರೇಣಿ ಆಗ್ತೈತಿ. ಫಸ್ಟ್ನೇದು ನೋಡ್ರಿ, ಸಮಾಂತರ ಶ್ರೇಣಿ ಹೌದಲ್ಲೋ ಪರೀಕ್ಷೆ ಮಾಡಿದ್ವಿ ಅಂದ್ರೆ, ಇಲ್ಲಿ ಫಸ್ಟ್ನೇದು ವ್ಯತ್ಯಾಸ, ಇವುಗಳ ನಡುವೆ ವ್ಯತ್ಯಾಸ 1 1, ಇದರ ನಡು ಪ್ಲಸ್ 1 ವ್ಯತ್ಯಾಸ ಐತಿ, ಇದರ ನಡು ಇಲ್ಲಿ 2 ವ್ಯತ್ಯಾಸ ಐತಿ, ಇಲ್ಲಿ 4 ಐತಿ. ಇದು ಸಮಾಂತರ ಶ್ರೇಣಿ ಆಗೋದಿಲ್ಲ, ಸಮಾಂತರ ಶ್ರೇಣಿ ಆಗೋದಿಲ್ಲ. ನೆಕ್ಸ್ಟ್ ಇದ್ರ ನಡು 4 ವ್ಯತ್ಯಾಸ ಐತಿ ಎರಡನೇದ್ರೊಳಗೆ, ಇದ್ರ ನಡು 3 ವ್ಯತ್ಯಾಸ ಐತಿ, ಇದ್ರ ನಡು 4 ಐತಿ, ಇದು ಆಗಂಗಿಲ್ಲ. ಇದ್ರ ನಡು 3 ವ್ಯತ್ಯಾಸ ಐತಿ, ಇದ್ರ ನಡು 5 ಐತಿ, ಇದ್ರ ನಡು ಇದು ಸಮಾಂತರ ಶ್ರೇಣಿ ಆಗುದಿಲ್ಲ. ಬಹು ಆಯ್ಕೆ ಪ್ರಶ್ನೆ ಕೇಳಿದಾಗ ಲಾಸ್ಟ್ ನೋಡಿದ್ದು ಇದ್ರ ನಡು ವ್ಯತ್ಯಾಸ 4 ಐತಿ, 9ಕ್ಕೆ 4 ಕೂಡಿಸಿದ್ರೆ 13, 4 ಆಕೈತಿ. ಅಂದರೆ ಇದು ಸಮಾಂತರ ಶ್ರೇಣಿ ಆಕೈತಿ. ಸರಿಯಾದ ಉತ್ತರ ಡಿ ಆನ್ಸರ್, ಸಮಾಂತರ ಶ್ರೇಣಿ ಆಕೈತ್ರಿ. ನೆಕ್ಸ್ಟ್ ಎರಡನೇ ಕ್ವಶನ್, ಎರಡನೇದು ರೀ, -7 -9 -11 -13 ಡ್ಯಾಶ್ ಡ್ಯಾಶ್. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುತ್ತಾರೆ. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿರಿ. ವ್ಯತ್ಯಾಸ ಎಷ್ಟು ಅದಕ್ಕೆ? ಇದು ಎ -7, ಬಿ -2, ಸಿ 2, ಡಿ 3 ಕೊಟ್ಟಾರ. ಉತ್ತರ ಯಾವುದಂದ್ರೆ ಇದು ಬಿ ಆನ್ಸರ್ ಆಕೈತಿ. ಇದ್ರೊಳಗೆ -2. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ is equal to ಪರಿಹಾರ ಯಾವ ರೀತಿ, D is equal to A2 minus A1 ಮಾಡಬೇಕು. ಇಲ್ಲಿ ಎ ಒನ್ ಅಂದ್ರೆ ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು ಎ ಫೋರ್. ಎ ಟು ಅಂದ್ರೆ ರೀ -9 ಮೈನಸ್ ಮೈನಸ್ 7, -9 ಮೈನಸ್ ಮೈನಸ್ ಪ್ಲಸ್ 7 is equal to ಒಂಬತ್ತರ ಏಳು ಕಳೆದ್ರೆ -2. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಒಂಬತ್ತು, ಅದಕ್ಕಾಗಿ -2 ಆಗ್ತೈತಿ. ಮೂರನೇದು ಮಾರ್ಚ್ 2025ರ ಕೇಳಿರ್ತಕ್ಕಂಥ ಪ್ರಶ್ನೆ. 100, 93, 86 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸಕ್ಕೆ ಯಾರು? ಸೇಮ್ ಕ್ವಶನ್ ಕೇಳ್ಯಾರಿ. ಆನ್ಸರ್ ಎ -7, ಬಿ 7, ಸಿ 3, ಡಿ 5. ಸರಿಯಾದ ಉತ್ತರ ಯಾವುದು?
ಇಲ್ಲಿ ಸರಿಯಾದ ಉತ್ತರ ಮೂರನೇದು ಸರಿಯಾದ ಉತ್ತರ ಎ ಆನ್ಸರ್ ಆಗ್ತತಿ, -7. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ನಾವು ಹೇಳಿದಿಲ್ಲ, ಇದೇ ಅದೇ ರೀತಿ ಮಾಡ್ಬೇಕು ರೀ. A1 ಇದು, ಇದು A2 ಅಂತ ಬರ್ಕೋಬೇಕು, ಇದು A3 ಅಂತ ಬರ್ಕೋಬೇಕು. D is equal to A2 minus A1. A2 ಅಂದ್ರೆ ರೀ 93 ಮೈನಸ್ A1 ಅಂದ್ರೆ 100. 93 100 ಕಳೆದ್ರೆ -7. ಸರಿಯಾದ ಉತ್ತರ ಯಾವ್ದಾಕೈತಿ ಅಂದ್ರೆ -7 ಆಗ್ತೈತಿ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಪ್ರಶ್ನೆ ಸಂಖ್ಯೆ 4. ನಾಲ್ಕನೇದು ಏನು ಕೇಳ್ಯಾರ ಅಂದ್ರೆ ಇದನ್ನ ಆಗಸ್ಟ್ ಒಳಗೆ ಕೇಳ್ಯಾರಿ. ಆಗಸ್ಟ್ 2024ರ ಪ್ರಶ್ನೆ ಕೇಳ್ತಕ್ಕಂಥದ್ದು. ಒಂದು ಒಂದು ಸಮಾಂತರ ಶ್ರೇಢಿಯ ಎನ್ನನೇ ಪದ ಕಂಡುಹಿಡಿಯಿರಿ. ಎನ್ನನೇ ಪದ.